ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಜೀವನದಲ್ಲಿ ಕಷ್ಟ ನಷ್ಟಗಳನ್ನು ಕಳಿಬೇಕು, ದುಃಖಗಳನ್ನು ಕಳಿಬೇಕು, ದೌರ್ಭಾಗ್ಯವನ್ನು ಕಳಿಬೇಕು. ದೌರ್ಭಾಗ್ಯ, ಭಾಗ್ಯ ಎರಡು ರೀತಿಯಾದಂಥ ವ್ಯವಸ್ಥೆಗಳನ್ನು ನೋಡೋದಾದರೆ, ಭಾಗ್ಯ ಬಯಸದೆ ಬರುತ್ತೆ, ಭಾಗ್ಯವ ತರುತ್ತೆ, ಮುಂದಕ್ಕೆ ಹೋಗುತ್ತೆ, ಅದೃಷ್ಟದ ಪಾರುಪತ್ಯ ನಡೆಯುತ್ತೆ. ಅಲ್ಲೊಂದು ಜೀವನ ಅನ್ನೋದು ನೀವೇನೋ ಒಂದು ರೀತಿಯಲ್ಲಿ ಹೋಗ್ತಾ ಇರ್ತೀರ, 100 ಬರೋ ಜಾಗದಲ್ಲಿ 200 ಬಂದಿರುತ್ತೆ, ಸಂತೋಷ, ಲಾಭ. ಅಥವಾ ಸಣ್ಣದಾಗಿ ಯಾವುದೋ ಒಂದು ಕೆಲಸ ಮಾಡ್ಲಿಕ್ಕೆ ಹೋಗ್ತೀರಾ, ದೊಡ್ಡ ವ್ಯಕ್ತಿನೇ ಆಗಿರ್ತೀರ, ಅದು ನಿಮ್ಮ ಅದೃಷ್ಟ, ಅದು ನಿಮ್ಮ ಭಾಗ್ಯ. ದೌರ್ಭಾಗ್ಯ ಅನ್ನೋದು ಹೇಗಿರುತ್ತಂದರೆ, ಕ್ಲಾಸಲ್ಲಿ ಭಾಳಷ್ಟು ದೊಡ್ಡ ಹೆಸರಿರುತ್ತೆ, ಇದ್ದಕ್ಕಿದ್ದಂಗೆ ಒಂದು ಸಣ್ಣ ಕೆಲಸ ತೊಗೊಳ್ಳಿಕ್ಕೂ ಕೂಡ ನಿಮ್ಮ ಕೆಲಸ ಸಾಧ್ಯ ಆಗೋದಿಲ್ಲ. ಅಂದರೆ ರ್ಯಾಂಕ್ ಸ್ಟೂಡೆಂಟ್ ಇರ್ತೀರ, ಕೆಲಸ ತೊಗೊಳ್ಳಿಕ್ಕಾಗೋದಿಲ್ಲ. ಹಣ ಇರುತ್ತೆ, ಕಳ್ಕೊಂಡು ಮನೆಗೆ ಸೇರಿರ್ತೀರ, ಬಿಸ್ನೆಸ್ ಮಾಡಿರ್ತೀರ, ಎಲ್ಲವೂ ನಷ್ಟ ಆಗಿರುತ್ತೆ. ಇದು ದೌರ್ಭಾಗ್ಯ. ಅಂದರೆ ನಿಮ್ಮ ಭಾಗ್ಯ ಕೆಟ್ಟು ಹೋಗಿದೆ, ದೌರ್ಭಾಗ್ಯಕ್ಕೆ ಈಡಾಗಿದ್ದೀರ ಅಂತ ಅರ್ಥ. ಅದೇ ರೀತಿ ದುಃಖ. ದುಃಖ ಇದು ಹೇಗಂದರೆ ದಾರಿದ್ರ್ಯಪೂರ್ವಕವಾಗಿ ಎದುರಾಗ್ತಕ್ಕಂಥದ್ದು, ದಿನ ಅಳೋದು, ಕಣ್ಣೀರು ತರಿಸೋದು, ಜಂಜಾಟಗಳನ್ನು ತಗೊಂಬರ್ತಕ್ಕಂಥದ್ದು, ಮನುಷ್ಯನ ಒಂದು ಸಂತೋಷಮಯವಾಗಿರ್ತಕ್ಕಂಥ ಸತ್ವವನ್ನೇ ಕಳೆದು ಬಿಡುವಂಥ ಒಂದು ವ್ಯವಸ್ಥೆ. ಅದು ಹೇಗಂದರೆ ದುಃಖದಲ್ಲಿ ಕಾಲ ಕಳೆಯುವಂಥದ್ದು. ಗಂಡ ಮದುವೆ ಮಾಡ್ಕೊಂಡಿರ್ತಾನೆ, ಸರಿಯಾದಂತಹ ಜೀವನ ಮಾಡೋದಿಲ್ಲ, ಅಂಥ ದುಃಖದಲ್ಲೇ ಪತ್ನಿ ಆದಳು ಕನವರಿಕೆಯಲ್ಲಿ ಇರ್ತಾಳೆ. ಕೆಲವೊಮ್ಮೆ ಎಲ್ಲವೂ ಕೂಡ ನೀವು ಮಾಡಿರ್ತೀರ, ನಿಮ್ಮ ಒಂದು ಪರಿಸ್ಥಿತಿಯನ್ನು ಮೀರಿ ಎಲ್ಲವೂ ಕೂಡ ಒಂದು ಒಳ್ಳೆಯ ಸುಭಿಕ್ಷವಾದಂಥ ಕಾರ್ಯವನ್ನು ಮಾಡಿಕೊಟ್ಟಿರ್ತೀರ. ಆದರೆ ಅದರ ಫಲ ಯಾರು ಅನುಭವಿಸ್ತಕ್ಕಂಥದ್ದು? ನಿಮಗೆ ಸಿಗುವಂಥ ಸ್ಥಾನ, ಮಾನ, ಭೂಷಣ, ಗೌರವಾದಿಗಳು ನಿಮಗೆ ಸಿಗದೇ ಇರತಕ್ಕಂಥ ಒಂದು ಸಾಧ್ಯತೆ. ಇದರ ಜೊತೆಗೆ ಯಾರಾದರೂ ನಿಮ್ಮ ಮನಸ್ಸನ್ನು ನೋಯಿಸೋದು, ಪದೇ ಪದೇ ನಿಮಗೆ ಹಿಂಸೆ ಕೊಡ್ತಕ್ಕಂಥದ್ದು, ಪದೇ ಪದೇ ನಿಮ್ಮನ್ನು ತುಳಿಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು, ಶತ್ರು ಪೀಡೆ, ಶತ್ರು ಬಾಧೆ ಅಂತ ಸಮಸ್ಯೆಗಳಿಂದ ನೀವು ದುಃಖದ ಜೀವನ, ನರಳಾಟದ ಜೀವನ ಅನುಭವಿಸ್ತಕ್ಕಂಥದ್ದು, ಸದಾಕಾಲ ಕಣ್ಣೀರಲ್ಲಿ ಕೈ ತೊಳೆಯುವಂಥ ಒಂದು ಪರಿಸ್ಥಿತಿ, ನಂಬಿಕೆ, ವಿಶ್ವಾಸ ದ್ರೋಹ, ಅಪನಂಬಿಕೆ, ಅಪಪ್ರಚಾರ, ಅವಮಾನ, ಸೋಲು, ಇವೆಲ್ಲವೂ ಕೂಡ ದುಃಖಕ್ಕೆ ಕಾರಣ ಆಗಿರುತ್ತೆ. ಅಥವಾ ಪ್ರೀತಿ ಪಾತ್ರರನ್ನು ಕಳೆದುಕೊಂಡಾಗ ಈ ದುಃಖ, ದೌರ್ಭಾಗ್ಯ ಖಂಡಿತವಾಗಿ ಮನುಷ್ಯನಿಗೆ ಕಷ್ಟ ನಷ್ಟಕ್ಕೆ ಗುರಿ ಮಾಡುತ್ತೆ. ಏನು ಚಂದ ಇದೆ, ಏನು ಮನಸ್ಥಿತಿ ಇದೆ ಅಂತ ಆದರೂ ಮನುಷ್ಯ ಪ್ರಯತ್ನಕ್ಕೆ ಹೋಗ್ತಾನೆ, ದುಡಿಮೆಗೆ ಹೋಗ್ತಾನೆ, ಸಾಧಿಸ್ಲಿಕ್ಕೆ ಹೋಗ್ತಾನೆ. ಆ ಒಂದು ದೌರ್ಭಾಗ್ಯದಲ್ಲೋ ಅಥವಾ ಆ ದುಃಖದಲ್ಲೇ ಅವನ ಜೀವನ ಅನ್ನೋದು ವ್ಯತಿರಿಕ್ತವಾಗಿ ಕಳೀತಾ ಇರ್ತಾನೆ.
ಅಥವಾ ಅದರಲ್ಲಿ ಒಂದು ಸಂತೋಷ, ಲಯಬದ್ಧವಾದಂಥ ವಿಚಾರ ವಿವೇಚನೆ ಇಲ್ಲದೆ ಇರತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಆತ ತನ್ನ ಜೀವನ ಅನ್ನೋದನ್ನ ಯಾವುದೇ ರೀತಿಯಲ್ಲಿ ಏನು ವಿಸ್ತಾರ ಮಾಡ್ಕೊಳ್ಳೋದಿಲ್ಲ, ಮನಸ್ಥಿತಿನೂ ಕೂಡ ವಿಸ್ತಾರ ಮಾಡ್ಕೊಳ್ಳೋದಿಲ್ಲ. ಅಯ್ಯೋ ಏನೋ ಒಂದು ಜೀವನ ಆಯಿತು, ಹೋಯಿತು, ಬಂತು, ಇದೇ ಇಷ್ಟೇ ಲೆಕ್ಕಾಚಾರ. ಹೀಗೆ ಆ ಒಂದು ದುಃಖವನ್ನು ತೊಲಗಿಸ್ಬೇಕು, ಆ ಒಂದು ದುಃಖದ ಪೀಡನೆಗಳಿಂದ ತಾವು ಹೊರಗಡೆ ಬರಬೇಕು. ನಿಮಗೆ ಬಂದಿರತಕ್ಕಂಥ ಕಷ್ಟಗಳನ್ನು ಕೂಡ ಇದು ಪರಿಹರಿಸಬೇಕು. ಹಾಗೆ ನಿಮ್ಮಲ್ಲಿರ್ತಕ್ಕಂತಹ ದೌರ್ಭಾಗ್ಯವನ್ನು ಕೂಡ ಭಾಗ್ಯವಂತರನ್ನಾಗಿ ಮಾಡಬೇಕು, ಅದೃಷ್ಟವಂತರನ್ನಾಗಿ ಮಾಡಬೇಕು. ಹಾಗಾಗಿ ಈ ಒಂದು ಉಲ್ಲೇಖ ಇರ್ತಕ್ಕಂಥದ್ದು ಶಿವಪುರಾಣದಲ್ಲಿ ಉಲ್ಲೇಖ ಇದೆ. ಇದನ್ನು ಮಾಡಿ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಮತ್ತೆ ಹಿಂದೆ ತಿರುಗಿ ನೋಡೋದಿಲ್ಲ. ಅಂತಹ ಒಂದು ವಿಷಯ ವ್ಯವಸ್ಥೆ ನೀವು ಕಾಣ್ತೀರ ಎಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಏನದು ನೋಡಿ, ಶಿವಲಿಂಗವನ್ನು ಮಣ್ಣಿನಲ್ಲಿ ನೀವೇ ಮಾಡಬೇಕು. ಆದಷ್ಟು ಪ್ರಯತ್ನ ಮಾಡಿ ಒಂದು ಮಣ್ಣಿನಲ್ಲಿ ಶಿವಲಿಂಗವನ್ನು ನಿಮ್ಮ ಆತ್ಮಭಕ್ತಿಯಿಂದ ನೀವು ಮಾಡಿ. ಇದನ್ನು ದಕ್ಷಿಣ ಅಭಿಮುಖವಾಗಿ ಒಂದು ಪೀಠವನ್ನು ಹಾಕಿ ದಕ್ಷಿಣ ದಿಕ್ಕಿಗೆ ಶಿವಲಿಂಗವನ್ನು ಇಡಿ. ಉತ್ತರ ಅಭಿಮುಖವಾಗಿ ನೀವು ಕೂತ್ಕೊಂಡು ಪೂಜೆ ಮಾಡಿ. ಪೂಜೆಯ ಸಮಯದಲ್ಲಿ ಖಂಡಿತವಾಗಿ ನೀವು ಹಣೆಗೆ ವಿಭೂತಿಯನ್ನು ಹಚ್ಕೊಂಡಿರ್ಬೇಕಾಗ್ತದೆ. ಹಣೆಗೆ ವಿಭೂತಿಯನ್ನು ಹಚ್ಕೊಳ್ಳಿ, ಶಿವಲಿಂಗವನ್ನು ದಕ್ಷಿಣ ದಿಕ್ಕಿಗೆ ಇಡಿ, ನೀವು ಉತ್ತರಾಭಿಮುಖವಾಗಿ ಕೂತ್ಕೊಂಡು ಪೂಜೆಯನ್ನು ಮಾಡಿ. ಪೂಜೆಗೆ ಬಿಲ್ವ ಪತ್ರೆಯನ್ನು ಬಳಸಿ. ಪ್ರತಿ ಸೋಮವಾರ ಈ ವಿಧಿಬದ್ಧವಾಗಿರ್ತಕ್ಕಂಥ ಆಚರಣೆಗಳನ್ನು ಮಾಡಿಕೊಂಡೋಗಿ. ಒಮ್ಮೆ ನೀವು ಮಣ್ಣಿನ ಶಿವಲಿಂಗವನ್ನು ಮಾಡಿದರೆ ಸಾಕು, ಅದೇ ಇರಲಿ. ಹೀಗೆ ಬಿಲ್ವಪತ್ರೆಯಿಂದ ತಾವು ಶಿವನಾಮವನ್ನು ಅಥವಾ ಶಿವಪಂಚಾಕ್ಷರಿ ಮಂತ್ರವನ್ನು ಹೇಳ್ತಾ ಬಿಲ್ವಪತ್ರೆಯನ್ನು ಅರ್ಪಣೆ ಮಾಡ್ತಾ ಹೋಗಿ. ಇಂತಹ ಪೂಜೆ ಮಾಡೋದ್ರಿಂದ ಖಂಡಿತ ನೀವು ಆ ಶಿವನಿಗೆ ಪ್ರಿಯರಾಗ್ತೀರ, ಶಿವನ ಕೃಪೆಗೆ ಪಾತ್ರರಾಗ್ತೀರ. ಶಿವನ ಕೃಪೆಗೆ ಪಾತ್ರರಾದರೆ ಖಂಡಿತವಾಗಿಯೂ ನೀವು ಬಹಳ ವೇಗವಾಗಿ ನಿಮ್ಮ ಸಮಸ್ಯೆಗಳಿಂದ ಹೊರಗಡೆ ಬರ್ತೀರ ಅನ್ನೋದು ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಯಾಕಂದರೆ ಈ ಕಲಿಯುಗದಲ್ಲಿ ಬಹಳಷ್ಟು ವೇಗವಾಗಿ ಕ್ಷಿಪ್ರವಾಗಿ ಒಲಿಯುವಂತಹ ದೈವನೇ ಶಿವ ಎಂಬುದಾಗಿ ನಾವು ಹೇಳ್ತೇವೆ. ಹಾಗಾಗಿ ಶಿವನ ಒಂದು ಪ್ರಿಯಕ್ಕೆ ನೀವು ಪಾತ್ರರಾಗಿ, ಹಾಗೆ ಶಿವ ನಿಮ್ಮನ್ನು ಉದ್ಧರಿಸ್ತಾನೆ. ಇದು ಶಿವಪುರಾಣದಲ್ಲಿ ಉಲ್ಲೇಖ ಇರ್ತಕ್ಕಂಥ ಅಂಶ. ಹಾಗಾಗಿ ತಾವು ಇದನ್ನು ಮಾಡಿ ನಿಮ್ಮ ದುಃಖ ದಾರಿದ್ರ್ಯವನ್ನು ಕಳೀರಿ, ದೌರ್ಭಾಗ್ಯವನ್ನು ಕಳೀರಿ, ಜೀವನವನ್ನು ಬಹಳಷ್ಟು ಉನ್ನತ ಮಟ್ಟಿಗೆ ತೆಗೆದುಕೊಂಡು ಹೋಗಿ ಎಂಬುದರ ಸದುದ್ದೇಶಪೂರ್ವಕವಾಗಿ ಈ ಮಾಹಿತಿನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ ಬೆಂಗಳೂರಲ್ಲಿದೆ.
ಬರೋರು ಮೊದಲೇ ಕರೆ ಮಾಡಿ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.